ಸ್ನೇಹಿತರೆ ನಮಸ್ಕಾರ. ಆ, ಇದು ಯಲ್ಕೂರ್ನಹಳ್ಳಿ ಅಂತೇಳಿ ಐಮಂಗಳ ಹೋಬಳಿ, ಹಿರಿಯೂರು ತಾಲೂಕು. ಇಲ್ಲಿ ಬಸವರಾಜಣ್ಣವ್ರ ಅವ್ರ ಜಮೀನಲ್ಲಿ ಈರುಳ್ಳಿ ಹಾಕಿದ್ದಾರೆ. ಈರುಳ್ಳಿ ಹಾಕ್ಬಿಟ್ಟು rain pipe ಹಾಕಿದ್ದಾರೆ. ಸ್ನೇಹಿತರೆ, ಕರೆಂಟ್ ಬಂತು ನೋಡ್ರಿ, ನೀರು ಈಗ ನಿಧಾನಕ್ಕೆ ಚಾಲು ಆಗ್ತೈತೆ. ಆ, ನೋಡ್ರಿ, rain pipe ಒಂದ್ ಇಂಚಿಂದ ಹಾಕಿದ್ದಾರೆ. ಎರಡು ಇಂಚಿಂದು ಮೇನ್ ಲೈನು, ಅದರಲ್ಲಿ ಒಂದ್ ಇಂಚಿಂದ rain pipe ಹಾಕಿದ್ದಾರೆ. ಆ, ಇದು ಸ್ವಲ್ಪ ಹೊಲ ಯಾಚಿ ಮೇಲೆ ಬರುತ್ತೆ. ಅವರಿಗೆ ಹೆಂಗೆ ಏಳು ಅಡಿ ಎಂಟು ಅಡಿ ನೀರು ಯಾವ್ಯಾವ ತರ ಪ್ರೆಷರ್ ಹೋಗುತ್ತೋ ಆ ತರ ಹಾಕೊಂಡಿದ್ದಾರೆ rain pipe. ನಿಮ್ಗೆ ಹತ್ರದಿಂದ ತೋರಿಸ್ತೀನಿ ರೈನ್ ಪೈಪಲ್ಲಿ ನೀರು ಯಾವ ತರ ಬರುತ್ತೆ ಅಂತ ಹೇಳಿ. ಇಲ್ಲಿ ಮಳೆ ಬಂದಿಲ್ಲ, ಹಂಗಾಗಿ rain pipe ಅಳವಡಿಸ್ಕೊಂಡಿದ್ರು. ಈಗ ಬಿತ್ತಿ ಮೂರ್ ದಿವಸ ಹಾಕಿದ್ದಾರೆ. ಆ, ಇದು ಬೀಜ ಸೀಡ್ಸ್ ಅಜ್ಜಂಪುರದಿಂದ ತಂದಿದ್ರಂತೆ, ಲೋಕಲ್ ವೆರೈಟಿ. ಒಂಬೈನೂರು ರೂಪಾಯಿ ಕೆಜಿ ಹಂಗೆ ಕೈಯಲ್ಲೇ ಚೆಲ್ಬಿಟ್ಟು ಆಮೇಲೆ ನಂತರ ಟ್ಯಾಕ್ಟ್ರಿ ಬೇಸಾಯ ಮಾಡಿಸ್ಬಿಟ್ಟು ಟ್ಯಾಕ್ಟ್ರಿ ಕುಂಟೆ ಓಡಿಸಿದ್ದಾರೆ. ಇವತ್ತು ಮೂರು ದಿವಸ ಆಗೈತೆ. ಸ್ನೇಹಿತರೆ, ಇವರು ಫಸ್ಟ್ ಮಾಗಿ ಮಾಡಿ ಫ್ಲೋ ಅಥವಾ ಐದು ಬಾಳಿಂದ ಹೊಡೆಸ್ಕೊಂಡು ಅದಾದ್ಮೇಲೆ ತಿಪ್ಪೆ ಗೊಬ್ಬರ ಹಾಕೊಂಡು ಭೂಮಿ ರೆಡಿ ಮಾಡ್ಕೊಂಡು ಹಾಕಿರೋದು ಈರುಳ್ಳಿನ. ಆ ಸ್ನೇಹಿತರೆ, ಇವರು ನೀರು ಪ್ರೆಸರ್ ಅಣ್ಣ ಎಷ್ಟೊಂದು ಎರಡು ಇಂಚ್ ನೀರು ಬರ್ತಾವ?
ಎರಡು.
ಹಾ ಸ್ನೇಹಿತರೆ, ಎರಡು ಇಂಚ್ ನೀರು ಬರ್ತವೆ. ಇವರು ಇಲ್ಲಿ ಏನಾಗುತ್ತೆ ಅಂದ್ರೆ ನೋಡ್ರಿ, ನೀರು ಎಷ್ಟು ಮೇಲೆ ಚಿಮ್ತಾ ಇದೆ. ಪ್ರೆಸರ್ ಕೊಟ್ಟಿದ್ದಾರೆ, ಪೂರ್ತಿ ಬಿಟ್ಟಿಲ್ಲ. ಆ ಒಂದು ಎರಡು ಮೂರು ನಾಲ್ಕು ಮೇನ್ ಐದರಿಂದ ಆರು ಲೈನ್ ತಿರ್ಕೊಂಡಿದ್ದಾರೆ. ಹಂಗಾಗಿ ಇಷ್ಟು ಪ್ರೆಸರ್ ಬರ್ತಿದೆ. ಆ ನೀರ್ ಪ್ರೆಸರ್ ಯಾವ ತರ ಬರುತ್ತೋ ಆ ತರ ತಿರ್ಕೊಂಡಂಗೆ. ಈಗ ನೆಕ್ಸ್ಟ್ ಇನ್ನೊಂದು ಆನ್ ಮಾಡಿದ್ರೆ ಸ್ವಲ್ಪ ಇಲ್ಲಿ ಪ್ರೆಸರ್ ಕಮ್ಮಿ ಆಗುತ್ತೆ. ಆ ತರ ಇನ್ನೊಂದು ಆನ್ ಮಾಡಿದ್ರೆ ಇನ್ನೂ ಪ್ರೆಸರ್ ಕಮ್ಮಿ ಆಗುತ್ತೆ. ಅಲ್ಲಿ ಆಫ್ ಮಾಡ್ಕೊಂತ ಬಂದ್ರೆ ಪ್ರೆಸರ್ ಜಾಸ್ತಿ ಆಗುತ್ತೆ. ಇವರಿಗೆ ನೀರು ಯಾವ ತರ ನೆನಿಬೇಕು ಅಂತ ಪ್ಲಾನ್ ಇರುತ್ತೋ ಆ ಪ್ರಕಾರ ಇದನ್ನ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿ ಒಬ್ರು ಆ, ಮಡಿ ಪದ್ಧತಿ ಮಾಡಿ ನೀರು ಕಟ್ತಾರೆ. ಆಮೇಲೆ ಆ, ಕೆಲವರು ಸ್ಪ್ರಿಂಕ್ಲರ್ ಮಾಡ್ತಾರೆ, ಕೆಲವರು rain pipe ಮಾಡ್ತಾರೆ. ಅವ್ರವ್ರಿಗೆ ಯಾವ್ಯಾವ ತರ ಅನುಕೂಲ ಇರುತ್ತೋ ಆ ತರ ಅನುಕೂಲ ಮಾಡ್ತಾರೆ. ಯಾವ ತರ ಅನುಕೂಲ ಇರುತ್ತೋ ಆ ತರ ಪೈಪ್ ಲೈನ್ ಮಾಡ್ಕೊಂತಾರೆ ಸ್ನೇಹಿತರೆ. ಆಮೇಲೆ ಇದು rain pipe ಅಣ್ಣ, ಇದು ಎರಡು ವರ್ಷ ಆಯ್ತಾ?
ಒಂದ್ ಎರಡು ವರ್ಷ ಆಯ್ತು.
ಆ, ಸ್ನೇಹಿತರೆ, ಇದಲ್ಲೇ rain pipe.
ಎರಡು ಬೆಳೆ ಹಾಕಿ ಮೂರನೇ ಬೆಳೆ ಅದು ಮೂರನೇ ಬೆಳೆಗೆ ಹಾಕ್ತೀವಿ.
ಓಕೆ, ಇದು rain pipe ಅಲೆ ಇದು ಒಂದು ಎರಡು ಎರಡು ಬೆಳೆ ಕಂಪ್ಲೀಟ್ ಆಗಿ ಇದು ಮೂರನೇ ಬೆಳೆಗೆ ಹಾಕಿದ್ದಾರೆ. ಈ ಬೆಳೆ ಆದ ತಕ್ಷಣ ಎತ್ತಿಡ್ತಾರೆ. ಇದು ಕರೆಕ್ಟಾಗಿ ನೀವು ಮೇಂಟೆನೆನ್ಸ್ ಮಾಡಬೇಕು, ಮುಂದೆ ಹಾಳಾಗ್ದಂಗೆ ಚೆನ್ನಾಗಿರ್ಬೇಕು ಅಂದ್ರೆ ಬೆಳೆ ಆದ ತಕ್ಷಣ ನೀಟಾಗಿ ಎತ್ತಿಡ್ಬೇಕು, ಬಿಸಿಲಿಗೆ ಬೀಳ್ದಂಗೆ. ಬೆಳೆ ಬೇಕಾದಾಗ ಮತ್ತೆ ಯಾವ ಕ- ಬೆಳೆ ಹಾಕ್ತಾರ ಅವಾಗ ಹಾಕೊಂತಾರೆ. ಇದು ಮೂರನೇ ವರ್ಷ ರನ್ನಿಂಗು. ಎಲ್ಲ ಚೆನ್ನಾಗಿ ಇಟ್ಕೊಂಡಿದ್ರೆ ಇನ್ನೂ ಒಂದು ವರ್ಷ ಎರಡು ವರ್ಷ ಯೂಸ್ ಮಾಡ್ಬೋದು. ಆ, ಸ್ನೇಹಿತರೆ, ಇದು ನೋಡ್ರಿ, ಫಸ್ಟ್ ಇದು ಮೈನ್ ಲೈನ್ ಬರ್ತಾರೆ. ಈ ಮೈನ್ ಲೈನು ನಾರ್ಮಲ್ ಆಗಿ ಇದು ಪೈಪ್ ಬ್ಲಾಕ್ ಪೈಪ್ ಹಾಕೊಂಡಿದ್ದಾರೆ, ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಈ ತರ ಪೈಪ್ ಲೈನ್ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಆ, ಸ್ನೇಹಿತರೆ, ಇದು ಬ್ಲಾಕ್ ಪೈಪ್ ಹಾಕೊಂಡಿದ್ದಾರೆ. ಆಮೇಲೆ ಪಿ ವಿ ಸಿ ಪೈಪ್ ಹಾಕ್ಬೋದು. P V C P V C pipe ಅಲ್ಲೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ ಅಣ್ಣವರು. ಆ, ಸ್ನೇಹಿತ
ಮೇನ್ ಹಾಕೋದೆಲ್ಲ ಹಾಕೋದು ಬರೀ ಅವು.
ಹಾ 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 ಓಕೆ. ಹಾ ನೋಡಿ ಸ್ನೇಹಿತರೆ, ಇಲ್ಲೊಂದು ವಾ ವಾಲ್ ಬಿಟ್ಟು ಹೊಡ್ಕೊಂತಾರೆ. ಇಲ್ಲಿ ಬಿಟ್ಟು ಹೊಡ್ಕೊಂಡು ಒಂದು ವಾಷರು, ಅದಾದ್ಮೇಲೆ ಇನ್ನೊಂದು ಥ್ರೆಡ್ ಇರುತ್ತೆ ಕನೆಕ್ಟ್ ಮಾಡ್ತಾರೆ. ಅದಾದ್ಮೇಲೆ ನಲ್ಲಿ ಸಿಗ್ತವೆ. ಆ, ಈ ನಲ್ಲಿಗೆ ಹಾಕ್ಬಿಟ್ಟು ಇಲ್ಲಿಂದ ವೈ ಇಲ್ಲೇನು ಪೈಪ್ ಲೈನ್ ಐತೆ ಇದನ್ನ ಇಲ್ಲಿ ಕು- ಪೂರ್ತಿ ಕುಂಡ್ರಸ್ಕೊಂಡು ಇದೇನು ರೌಂಡ್ ಇದೆ ಇದು ಲಾಕು, ಅದನ್ನ ಲಾಕ್ ಮಾಡಿದ್ರೆ ಹಿಂದಕ್ಕೆ ಜಗ್ಗಲ್ಲ, ಅಲ್ಲಿ ಲಾಕ್ ಆಗಿ ಅಲ್ಲೇ ಕುತ್ಕೊಳಕ್ ಮುಂದಕ್ಕೆ ಹೋಗಲ್ಲ, ಅಲ್ಲಿಂದ ನೀರು ಚಿಮ್ಮುತ್ತೆ. ಈಗ ನೋಡ್ರಿ rain pipe ಏನಪ್ಪಾ ಅಂದ್ರೆ ರೈನ್ ಬಂದಂಗೆ ನಿಮಗೆ ಕಂಡು ಬಿಡುತ್ತೆ ವಿಡಿಯೋದಲ್ಲಿ, ಫಾಗ್ ಟೈಪ್ ಎಲ್ಲ ಕಡೆಗೂ ಬೀಳುತ್ತೆ. ಏನಪ್ಪಾ ಅಂದ್ರೆ ಇವರು ನೀರ್ ಚೆನ್ನಾಗಿ ನೆನೆಸ್ಬೇಕು ಅಂದಾಗ ಈಗ ಇಲ್ಲಿಗೆ ಒಂದ್ ಅವರ್ ಎರಡ್ ಅವರ್ ಕೊಟ್ರೆ ನೆಕ್ಸ್ಟ್ ಆ ಕಡೆಗೆ ತಿರ್ಕೊಂತಾರೆ, ಜಾಸ್ತಿ ಮಾಡ್ಕೊಂತಾರೆ. ಎಲ್ಲಿನ ನಲ್ಲಿಲ್ಲೇ ಇರುತ್ತೆ ಇದು. ಒಂದ್ ಒಂದ್ ಆಫ್ ಮಾಡಿದ್ರೆ ನೀರ್ ಪ್ರೆಷರ್ ಜಾಸ್ತಿ ಆಗುತ್ತೆ, ಒಂದ್ ಆಫ್ ಆನ್ ಮಾಡಿದ್ರೆ ನೀರ್ ಕಮ್ಮಿ ಆಗುತ್ತೆ. ಆ ತರ ಸಿಸ್ಟಮ್ ಇದು. ಇವರು ಇಲ್ಲಿ rain pipe ಹಾಕೊಂಡಿದ್ದಾರೆ. ಇದು ಒಂದ್ ಇಂಚು ಮೈನ್ ಲೈನ್ ಎರಡು ಇಂಚ್ ಹಾಕೊಂಡಿದ್ದಾರೆ. ಆ, ಸ್ನೇಹಿತರೆ ನೋಡ್ರಿ, ಆಲ್ರೆಡಿ ಮೋಟ್ರ್ ರನ್ ಆಗಿ ನೆಂದಿತ್ತು. ಈಗ ಮತ್ತೆ ಕರೆಂಟ್ ಬಂದು ಸ್ಟಾರ್ಟ್ ಆತ ನೋಡ್ರಿ, ಅಲ್ಲಲ್ಲೇ ನೀರ್ ನಿಂತ್ಕೊಂಡು. ಅಂದ್ರೆ ಪ್ರೆಷರ್ ಜಾಸ್ತಿ ಕೊಟ್ರೆ ನೀರೆಲ್ಲ ಇಲ್ಲೇ ಎಕ್ಸಿಟ್ ಆಗುತ್ತಲ್ವಾ, ಅವಾಗ ಚೆನ್ನಾಗ್ ನೆನೆಯುತ್ತೆ. ಇವಾಗ ಇನ್ನು ಈರುಳ್ಳಿ ಹಾಕಿದ್ರೆ ಇದಿನ ಹುಟ್ಟಬೇಕು. ಆ, ಅವರಿಗೆ ಆರಡಿ, ಐದಡಿ, ಏಳಡಿ ಆ, ಹೊಲ ಸ್ಕ- ಸ್ವಲ್ಪ ಯಾಚಿ ಮೇಲೆ ಇದೆ ಅಂತಾರೆ, ಕ್ರಾಸ್ ಮೇಲೆ. ಅವ್ರಿಗೆ ಹೆಂಗ್ ಹೆಂಗ್ ಅನುಕೂಲ ಬರುತ್ತೋ ಆ ತರ ಹಾಕೊಂಡಿದ್ದಾರೆ. ರೈನ್ ಪೈಪಲ್ಲಿ ಈ ತರ ಬರುತ್ತೆ ಸ್ನೇಹಿತರೆ. ಅಣ್ಣ, ಇದು ಈ ತರ ಮೆಟೀರಿಯಲ್ ಎಲ್ಲ ಎಲ್ಲಿ ತರ್ತೀರಾ? ದುರ್ಗನ ಹಿರಿಯೂರ?
ದುರ್ಗ ಹಿರಿಯೂರು ಎಲ್ಲ ಸಿಗುತ್ತೆ.
ಎಲ್ಲ ಕಡೆನೂ ಸಿಗುತ್ತಲ್ಲ?
ದುರ್ಗ ಹಿರಿಯೂರು ಎಲ್ಲ ಕಡೆ ಸಿಗುತ್ತೆ.
ಆ, ಸ್ನೇಹಿತರೆ, ಕೆಲವ್ರು ಕೇಳ್ತಾ ಇದ್ರಿ ಇದು ಕೆಲವು ಕಡೆ ಬಳಸಲ್ಲ ಅನ್ಸುತ್ತೆ, ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತೇಳಿ. ನಮ್ ಚಿತ್ರದುರ್ಗದಲ್ಲಿ ಏನು motor, pump, drip, cable wire ಸಿಗುತ್ತೋ ನಮ್ ಚಿತ್ರದುರ್ಗದಲ್ಲಿ ಎಲ್ಲಾ ಅಂಗಡಿಗಳಲ್ಲೂ ಈ rain pipe ಮೆಟೀರಿಯಲ್ ಸಿಗ್ತವೆ ಸ್ನೇಹಿತರೆ. ನಿಮ್ಮೂರಲ್ಲೂ ಸಿಗ್ಬೋದು, ಕೇಳಿ. ಸಿಗ್ಲಿಲ್ಲ ಅಂದ್ರೆ ನಮ್ ಚಿತ್ರದುರ್ಗದಲ್ಲಿ ಎಲ್ಲಾ ಭಾಗದಲ್ಲೂ ಸಿಗ್ತವೆ, ಎಲ್ಲಾ ಅಂಗಡಿಯಲ್ಲೂ. ಹಾ ಸ್ನೇಹಿತರೆ, ಕೆಲವ್ರು ಕೇಳ್ತೀರಾ ಎಷ್ಟಡಿ ನೆನೆಯುತ್ತೆ ಅಂತ ಹೇಳ್ಬಿಟ್ಟು. ನಾ ನಾರ್ಮಲ್ ಆಗಿ ಎರಡರಿಂದ ಮೂರ್ ಅಡಿ ಹೋಗುತ್ತೆ. ನಾವ್ ಆ ಕಡೆ ಒಂದು ಗೇಟ್ ವಾಲ್ ಈ ಕಡೆ ಏನ್ ಇರ್ತವೆ ಅವನ್ನ ಒಂದೊಂದು ಆಫ್ ಮಾಡ್ಕೊಂಡಂಗೆಲ್ಲ ನೀರು ಪ್ರೆಷರ್ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೋಡ್ರಿ, ಈಗ ಇಷ್ಟು ಪ್ರೆಷರ್ ಬರ್ತೈತಲ್ಲ, ನಾವ್ ಆ ಕಡೆ ಒಂದ್ ನಲ್ಲಿ ಆಫ್ ಮಾಡಿದ್ರೆ ಕಮ್ಮಿ ಆಗುತ್ತೆ. ಹಂಗೆ ಮಿನಿಮಮ್ ಮೂರು ನಾಲ್ಕು ಐದು ಅಡಿ ಪೈಪಿಂದ ಪೈಪ್ಗೆ ಕೂಡ್ತಾ ಇದೆ ನೋಡ್ರಿ. ಹೆಚ್ಚು ಕಮ್ಮಿ ಅಲ್ಲಿಗೆ ಹೋಗ್ತಾ ಇದೆ. ಆ ಪೈಪ್ ಲೈನ್ ಐದರಿಂದ ಆರು ಅಡಿಗೆ ಹೋಗ್ತೈತೆ, ಈ ಕಡೆನೂ ಅಷ್ಟೇ ಹೋಗ್ತೈತೆ. ಇವರು ಸ್ವಲ್ಪ ಪ್ರೆಷರ್ ಕೊಟ್ಟಿದ್ದಾರೆ ಫಸ್ಟ್ ಒಂದ್ ಕಡೆಯಿಂದ ನೀಟಾಗಿ ನೆನ್ಸೋಣ ಫಸ್ಟ್ ಟೈಮು ಅಂತ ಹೇಳ್ಬಿಟ್ಟು.